ಹಲೋ ಫ್ರೆಂಡ್ಸ್, ಹಾಯ್, ನಾನು ನಿಮ್ಮ ವಿಜಯಲಕ್ಷ್ಮಿ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ರೆಸಿಪಿ ಜೊತೆಗೆ ಬಂದಿದ್ದೀನಿ ನಾನು. ಲಾಸ್ಟ್ ಟೈಮು ಉತ್ತರ ಕರ್ನಾಟಕದ್ದೇ ಹಾಕಿದ್ದೆ. ನೋಡಿ, ಇದು ಏನು ಅಂತ ತಿಳ್ಕೊಂಡು ಗೊತ್ತಾಗಿರ್ಬೋದು ಅನ್ಕೋತೀನಿ. ನಾನು ಹೆಡ್ಲೈನ್ ಹಾಕಿದ್ದೆ, ಒಗ್ಗರಣೆ ರೊಟ್ಟಿ ಅಂತ. ಬಿಸಿ ಬಿಸಿ ಒಗ್ಗರಣೆ ರೊಟ್ಟಿನ ತಟ್ಟೆಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸೈಡಲ್ಲಿ ಮೊಸರು, ಗಟ್ಟಿ ಮೊಸರು, ಆಮೇಲೆ ಈರುಳ್ಳಿ, ಹಸಿ ಈರುಳ್ಳಿ ತಿಂತಾ ಇದ್ದರೆ ಬಾಯಲ್ಲಿ ಇವಾಗಲೂ ಬಾಯಲ್ಲಿ ನೀರು ಬರುತ್ತೆ. ಅದು ತಿಂದವ್ರಿಗೆ ಗೊತ್ತು ರುಚಿ. ನೀವು ಅದಕ್ಕೆ ತಿಂದೇ ಇರೋರು ಮನೇಲಿ ಮಾಡಿಕೊಂಡು ತಿನ್ನಿ ಅಂತಲೇ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋನ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಯಾವ ಪಲ್ಯ ಬೇಡ, ಏನು ಬೇಡ. ರೊಟ್ಟಿ ಮಾಡಿದ್ರೆ ರೊಟ್ಟಿ ಜೊತೆಗೆ ಪಲ್ಯ ಮಾಡಬೇಕು, ಇಲ್ಲ ದಾಲ್ ಮಾಡಬೇಕು, ಅನ್ನ ಮಾಡಿದ್ರೆ ಅನ್ನದ ಜೊತೆಗೂ ಏನಾದರೂ ಮಾಡಬೇಕು. ಇದಕ್ಕೆ ಏನು ಬೇಡ, ಒಂದು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದ್ದರೆ ಸಾಕು, ಇನ್ನೇನು ಬೇಡ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಹೆಲ್ದಿಯಾಗೂ ಇರುತ್ತೆ, ಜಾಸ್ತಿ ಏನು ಇದು ಇರಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನೊಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಎಣ್ಣೆನ, ನೀವು ಕಮ್ಮಿ ಮಾಡ್ಕೋಬೋದು. ಅಳತೆ ನಾನು ಅಳತೆ ಕೊಟ್ಟಿಲ್ಲ, ಅದಕ್ಕೋಸ್ಕರನೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಕಮ್ಮಿ ಅಂದರೆ ಒಂದು 5-6 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಅಳತೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಅದಕ್ಕೆ 1 ಟೀ ಸ್ಪೂನು ಸಾಸಿವೆ. ಸಾಸಿವೆ ಅಂತೂ ಒಗ್ಗರಣೆಗೆ ಬೇಕೇ ಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದ ಮೇಲೆ ಇದು ನಾನು ಇದ್ರ ಜೊತೆಗೆ ಜೀರಿಗೆನೂ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಹಾಕಲ್ಲ ಜೀರಿಗೆ ಹೆಚ್ಚಾಗಿ, ನಾನು ಹಾಕ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ಬೇಕಾದ್ರೆ ಹಾಕೊಳ್ಳಿ, ಬೇಡದಿದ್ರೆ ಬಿಡಿ. ಹಾಗೆ 2 ಎಸಳು ಕರಿಬೇವು ಹಾಕ್ಕೊಳ್ಳಿ, ಒಂದೆರಡು ಎಲೆ ಅಲ್ಲ, ಪೂರ್ತಿ 2 ಲೈನು. ಆಮೇಲೆ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ಓಕೆ, ಇದಕ್ಕೆ ಈರುಳ್ಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಹಾಕಿದ್ರು ಓಕೆ. ಇದು ಸ್ವಲ್ಪ ದಪ್ಪ ದಪ್ಪ ಇರಲಿ ಈರುಳ್ಳಿ, ತೀರಾ ಸಣ್ಣಗೆ ಬೇಡ. ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸೂಪರಾಗಿ ಬರುತ್ತೆ. ಬರೀ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಕಲರ್ ಚೇಂಜ್ ಆಗಿ ಬ್ರೌನ್ ಆಗಬೇಕು ಅದೇನಿಲ್ಲ. ಅದ್ರ ಜೊತೆಗೇನೆ 2 ಟೊಮೆಟೊ ಮೀಡಿಯಮ್ ಸೈಜ್ದು, ಅದು ಕಟ್ ಮಾಡಿರೋದು. ಅದು ಸಣ್ಣದಾಗಿದ್ರು ಓಕೆ, ದಪ್ಪ ಇದ್ರು ಓಕೆ, ಹೇಗಿದ್ರು ಅದು ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಈರುಳ್ಳಿ ಅಂದರೆ ಬಾಯಿಗೆ ಸಿಗುತ್ತಲ್ವ, ಅದಕ್ಕೆ ಈರುಳ್ಳಿ ಸ್ವಲ್ಪ ದಪ್ಪ ಇರಲಿ ಅಂತ ಹೇಳಿದ್ದು. ಇಷ್ಟು ರುಚಿ ಕೊಡುತ್ತೆ ಅಂದರೆ ಈ ರೆಸಿಪಿ. ಇದು ಮೊದಲು ಈ ತಿಂಡಿಗೂ ಯೂಸ್ ಮಾಡ್ಕೋಬೋದು, ಲಂಚ್ಗೂ ಮಾಡ್ಕೋಬೋದು, ಡಿನ್ನರ್ಗೂ ಮಾಡ್ಕೋಬೋದು. ಇವಾಗ ನಾನು ಉಪ್ಪು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಅರಿಶಿನ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನಂದರೆ ಇವೆರಡೇ, ಉಪ್ಪು, ಅರಿಶಿನ, ಆಮೇಲೆ ಒಂದು ಚೂರೇ ಚೂರು ಬೆಲ್ಲ ಹಾಕ್ತೀನಿ. ಇವೇ ಇಂಗ್ರೀಡಿಯೆಂಟ್ಸು, ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ ಇದಕ್ಕೆ. ಇಷ್ಟರಲ್ಲೇ ಇಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿನೂ ಹಾಕ್ಕೋಬೋದು, ಬಾಯಿ ಸಿಗುತ್ತೆ ಅಂತ ನಾನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಖಾರನೂ ಜಾಸ್ತಿ ಹಾಕ್ತಾ ಇದ್ದೀನಿ, ಅದಕ್ಕೆ ನಾನು ಅಳತೆ ಕೂಡ ಹೇಳಿಲ್ಲ. ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿರುತ್ತೆ ಇದು. ನಿಮ್ಗೆ ಖಾರ ಬೇಕಂದರೆ ಹಾಕ್ಕೊಳ್ಳಿ, ಬೇಡದೇ ಇದ್ದರೆ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಖಾರದ ಪುಡಿ ಬೇಡ, ಅಚ್ಚ ಖಾರ ಪುಡಿ ಬೇಡ, ಇಷ್ಟೇ ಸಾಕು. ಉಪ್ಪು, ಖಾರ, ಅರ್ಶಿಣ ಪುಡಿ, ಒಂಚೂರು ಚೂರು ಬೆಲ್ಲ ನೋಡಿ, ಒಂದು 2 ಟೀ ಸ್ಪೂನ್ ಅಷ್ಟೇ ಸಾಕು. ಕಮ್ಮಿ ಹಾಕೊಂಡ್ರೆ ಓಕೆ, ನೀವು ಬೆಲ್ಲದ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ರುಚಿ ಕೊಡೋದೇ ಹೆಚ್ಚಾಗಿ ಅದರಿಂದ. ಅದಕ್ಕೆ ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದೀನಿ ನಾನು, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರು, ಸೂಪರಾಗಿರುತ್ತೆ. ಇದಕ್ಕೆ 2 ಗ್ಲಾಸ್ ನೀರು ಹಾಕ್ತೀನಿ. ನಾನು ಇದಕ್ಕೆ ತೊಗೊಂಡಿರೋದು 4ರಿಂದ 5 ರೊಟ್ಟಿ. 5 ರೊಟ್ಟಿ ಅಂದರೆ ರೊಟ್ಟಿ ಏನಪ್ಪ ಇದು, ಯಾವ ರೊಟ್ಟಿ ಏನು ಅನ್ಬೋದು ನೀವು. ಈಗ ನಾವು ನೋಡಿ ಈ ಗ್ಲಾಸಲ್ಲಿ ನಾನು 2 ಗ್ಲಾಸ್ ನೀರು ಹಾಕೊಂಡಿದ್ದೀನಿ. ಅದಕ್ಕೆ ನಾನು 4ರಿಂದ 5 ರೊಟ್ಟಿಗೆ, ರೊಟ್ಟಿ ಜೋಳದ ರೊಟ್ಟಿ ಮಾಡ್ತೀವಲ್ವ ದಿನ ಮನೇಲಿ ತಿನ್ನಕ್ಕೆ, ಅದ್ರಲ್ಲಿ ಮಿಕ್ಕಿರ್ತವೆ ನೋಡಿ. ಇವಾಗ 1-2 ಮಿಕ್ಕೆ ಮಿಕ್ತವೆ, ಅವ್ನ ಹಾಗೆ ಇಟ್ಟಿರ್ತೀವಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇಕ್ಕೆ ಇಕ್ಕೆ ಮಿಕ್ಕಿರೋದು ಹಾಗೆ ಸೈಡಲ್ಲಿ ಇಡ್ತೀವಿ. ಇವು ತುಂಬ ತೆಳ್ಳಗಿರಲ್ಲ, ಒಂಚೂರು ದಪ್ಪನೇ ಇರ್ತವೆ. ಅಂಥವನ್ನ ಬಿಸಾಡೋಕ್ಕೂ ಆಗಲ್ಲ, ಚೆನ್ನಾಗಿರ್ತವೆ ಅವು, ಅವೇನೂ ಆಗಲ್ಲ, ಕೆಟ್ಟೋಗಲ್ಲ. ಅವನ್ನ ಏನು ಮಾಡೋದು, ಸುಮ್ಮನೆ ಚೆಲ್ಲಿದ್ರೆ ವೇಸ್ಟ್ ಆಗುತ್ತೆ. ಯಾಕೆ ಚೆಲ್ಲಬೇಕು ವೇಸ್ಟ್ ಅಂದರೆ? ಚೆನ್ನಾಗಿ ರೊಟ್ಟಿ ಮೊದಲೇ ಜೋಳದ ರೊಟ್ಟಿ ಹೆಲ್ದಿ ಅಲ್ವಾ. ಅವನ್ನ ನಾನು ಒಂದು 4ರಿಂದ 5 ರೊಟ್ಟಿ ತೊಗೊಂಡಿದ್ದೀನಿ ಅಷ್ಟೇ. ಇದು 3 ಜನಕ್ಕೆ ಒನ್ ಟೈಮ್ಗೆ ಹೊಟ್ಟೆ ತುಂಬ ಆಗುತ್ತೆ. ಇದು ತಿಂದಮೇಲೆ ಅನ್ನನೂ ಬೇಕಾಗೋದಿಲ್ಲ, ಅಷ್ಟಾಗುತ್ತೆ. ಆ ರೊಟ್ಟಿನ ಈ ಥರ ಪೀಸ್ ಮಾಡ್ಕೊಳ್ಳಿ. ತುಂಬ ಚಿಕ್ಕ ಚಿಕ್ಕದಾಗಿರೋದೇನು ಬೇಡ ಪೀಸು, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇರಲಿ ನೋಡಿ. ಈ ಥರ ಈ ಸೈಜಲ್ಲಿದ್ದರೆ ಓಕೆ ಪೀಸು. ಯಾಕಂದರೆ ಅದು ಕುದಿಯುತ್ತಲ್ಲ, ಚಿಕ್ಕದಾಗ್ಬಿಟ್ರೆ ಮುದ್ದೆ ಆದಂಗೆ ಆಗ್ಬಿಡುತ್ತೆ ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ. ಇದು ನೋಡಿ ಮುಚ್ಚಿಟ್ಟಿದ್ನಲ್ಲ ಮಳ್ಳಬೇಕು ಅಂತ, ನೋಡಿ ಮಳ್ತಾ ಇದೆ ಇವಾಗ. ಎಷ್ಟು ಚೆನ್ನಾಗಿ ಮಳ್ತಾ ಇದೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬೇರೆ ಏನು ಮಸಾಲೆ ಹಾಕಿಲ್ಲ ನಾವು, ಚಿಲ್ಲಿ ಪೌಡರ್ ಹಾಕಿಲ್ಲ, ಏನಿಲ್ಲ ನೋಡಿ ಈ ಥರ. ಆಮೇಲೆ ಇದೊಂದು ನೀವು ಈ ಟೈಮಲ್ಲಿ ಟೇಸ್ಟ್ ನೋಡ್ಬೋದು, ಉಪ್ಪು ಖಾರ ಸರಿಗಿದೆಯಾ ಏನು ಅಂತ ಟೇಸ್ಟ್ ನೋಡಿ. ಕಮ್ಮಿ ಇದ್ದರೆ ಯಾವುದಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು ಈ ಟೈಮಲ್ಲಿ. ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ರೊಟ್ಟಿ ನಾನು ಹಿಂಗೆ ಮುರಿದಿಟ್ಕೊಂಡಿದ್ದೀನಿ, ಅದು ಮಳ್ತಾ ಇದೆಯಲ್ಲ, ಇವಾಗ ನಾನು ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕಿ ಕೈ ಆಡ್ಸೋದೇನು ಬೇಡ, ಹಾಗೆ ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕ್ತಿರಂಗೆ ಅವು ಸಾಫ್ಟ್ ಆಗ್ತವೆ ರೊಟ್ಟಿ. ಹಾಕ್ತಿರಂಗೆನೆ ನಾವು ಆಮೇಲೆ ನಿಧಾನಕ್ಕೆ ಕೈ ಆಡಿಸ್ಕೋಬೇಕು. ಮಿಕ್ಸ್ ಮಾಡೋವಾಗಲೂ ಅಷ್ಟೇ, ತುಂಬ ಜೋರಾಗಿ ಅದು ಮಾಡಿದ್ರೆ ಮುದ್ದೆ ಥರ ಆಗೋಗ್ಬಿಡುತ್ತೆ ಇದು. ನಿಧಾನಕ್ಕೆ ಸಾಫ್ಟಾಗಿ ಮಿಕ್ಸ್ ಮಾಡಬೇಕು. ಇಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ರುಚಿ ಅಷ್ಟು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಯಾವುದೇ ರೀತಿ ಮಸಾಲೆ ಇಲ್ಲ, ಅದು ಇದು ಅಂತ ಕೊಲೆಸ್ಟ್ರಾಲು ಅದು ಅನ್ನಂಗಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನಂಗಿಲ್ಲ. ಹಿಂಗಾಗಿ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಒಳ್ಳೆ ರೆಸಿಪಿ. ನೀವು ಇದನ್ನು ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈಗ ರೊಟ್ಟಿ ಸಿಗ್ತವೆ ಅಂಗಡಿಗಳಲ್ಲೆಲ್ಲ, ಎಲ್ಲ ಬೆಂತ ಬೆಂಗಳೂರಲ್ಲೂ ಸಿಗ್ತವೆ, ನೀವು ತೊಗೊಂಡು ಮಾಡ್ಕೋಬೋದು. ಅವು ಬೆಂಗಳೂರಲ್ಲಿ ತೆಳ್ಳನೆ ರೊಟ್ಟಿ ಆದರೆ ನಾನಿಲ್ಲ 4 5ರಿಂದ 6 ಹಾಕಿದ್ದೀನಲ್ಲ, ಒಂದು 7ರಿಂದ 8 ಹಾಕಬೇಕು. ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮುರಿಬೇಕು ನೀವು, ಅಂದರೆ ಸರಿ ಹೋಗುತ್ತೆ. ಒಂದು 3ರಿಂದ 4-5 ನಿಮಿಷ ಕುಕ್ ಆದರೆ ಸಾಕು. ಈ ಟೈಮಲ್ಲೇ ನೀವು ಕೊತ್ತಂಬರಿ ಹಾಕೊಳ್ಳಿ. ಎಲ್ಲ ಅಡುಗೆಗೂ ನಾವೇನು ಮಾಡ್ತೀವಿ, ರೆಸಿಪಿಗೆ ಎಲ್ಲ ಕೊನೆಯದಾಗಿ ಮುಗಿದಾದ್ಮೇಲೆ ಕೊತ್ತಂಬರಿ ಹಾಕ್ತೀವಿ. ಇದು ಮುಗಿದಾದ್ಮೇಲೆ ಮಿಕ್ಸ್ ಮಾಡ್ತಾ ಹೋದರೆ ಬಿಸಿ ಇರುತ್ತಲ್ವ, ಮುದ್ದೆ ಆಗ್ಬಿಡುತ್ತೆ ರೊಟ್ಟಿ ಅಲ್ವಾ, ಅದಕ್ಕೋಸ್ಕರ ಈ ಟೈಮಲ್ಲೇ ಕೊತ್ತಂಬರಿ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅಷ್ಟೇ ಮಿಕ್ಸ್ ಮಾಡುವಾಗ ಸ್ಮೂತಾಗಿ ಮಿಕ್ಸ್ ಮಾಡಿ, ಹೆಂಗಂದ್ರೆ ಹಂಗೆ ಜೋರಾಗಿ ತಿರುಗಿಸೋದು ಅದೆಲ್ಲ ಮಾಡಕ್ಕೆ ಹೋಗಬೇಡಿ. ಹಂಗೆ ಮಾಡಿದ್ರೆ ಎಲ್ಲ ಮುದ್ದೆ ಆಗೋಗ್ಬಿಡುತ್ತೆ, ರುಚಿ ಬರಲ್ಲ, ರೊಟ್ಟಿ ಬಾಯಿಗೆ ಸಿಕ್ಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂತು ಕಲರು ಅಂತ. ಆಯ್ತು, ಇನ್ನೇನು ಆಗ್ತಾ ಬಂತಿದು. ಇಷ್ಟೇ, ಜಾಸ್ತಿ ಹೊತ್ತು ಕುದಿಸೋದು ಬೇಡ, ಇದು ಸಡನ್ನಾಗಿ ಬರುತ್ತೆ. ಇಷ್ಟು ಒಂದು ಸ್ವಲ್ಪ ಮಂದ ಬಂದುಬಿಟ್ರೆ ಸಾಕು. ಇಷ್ಟು ಮಂದ ಬಂದಾಗ ನೀವು ಗ್ಯಾಸ್ ಆಫ್ ಮಾಡಿಬಿಡಿ. ಇಷ್ಟೇ ಇದು ನೋಡಿ, ಗ್ಯಾಸ್ ಆಫ್ ಮಾಡಿದೆ ನಾನು ಇವಾಗ. ಇಷ್ಟು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿ ಇದನ್ನ. ಈಗ ತೆಳ್ಳಗೈತಪ್ಪ ಹೆಂಗೆ ಅನ್ಬೋದು ನೀವು, ಇಲ್ಲ ಸ್ವಲ್ಪ ಇದು ಗಟ್ಟಿ ಆಗುತ್ತೆ. ಸ್ವಲ್ಪ ಹೊತ್ತು ಒಂದು 2-3 ನಿಮಿಷ, ಒಂದು 5 ನಿಮಿಷ ಅಷ್ಟೇ ಕ್ಲೋಸ್ ಮಾಡಿ ಇಟ್ಬಿಡಿ. ಅದು ಅರಳ್ಕೊಳ್ಳುತ್ತೆ, ಅಂದರೆ ಸಾಫ್ಟ್ನೆಸ್ ಬರುತ್ತೆ. ಒಂದು 5 ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸಾಕು, ಬೇರೆ ಏನು ಬೇಡ. ನೋಡಿ ಇವಾಗ ರೆಡಿ ಆಯಿತು. ತಟ್ಟೆಗೆ ಹಾಕೊಂಡು ತಿನ್ನೋದೊಂದೇ ಬಾಕಿ. ನನಗೆ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye, thank you.